ಗ್ರಾಮದ ಯಜಮಾನರು. ಈ ಕರ್ನಾಟಕ ರಾಜ್ಯದಲ್ಲಿ ದಲಿತ ಸಮಾಜ ಒಂದು ಕೋಟಿಯ ನಾಲ್ಕು ಲಕ್ಷ ಜನಸಂಖ್ಯೆ ಇದ್ರೆ, ಮುಸ್ಲಿಮ್ಸ್ ಬಾಂಧವರು ಎಪ್ಪತ್ತೈದು ಲಕ್ಷ ಜನಸಂಖ್ಯೆ ಇದ್ರೆ, ಲಿಂಗಾಯತ ಸಮಾಜ ಎಪ್ಪತ್ತು ಲಕ್ಷ ಇದ್ರೆ, ಈ ನಾಯಕ ಸಮಾಜ ನಲವತ್ತರಿಂದ ನಲವತ್ತೆಂಟು ಲಕ್ಷ. ಜೊತೆಗೆ ಬೆಸ್ತರ್ನ ಬೇರೆ ಮಾಡಿದ್ರೆ ಅದನ್ನು ಕೂಡ ಇನ್ಕ್ಲೂಡಿಂಗ್ ಆದ್ರೆ ಅರವತ್ತೈದು ಲಕ್ಷ ಜನಸಂಖ್ಯೆ. ಮೂರನೇ ಸ್ಥಾನದ ಜನಸಂಖ್ಯೆ ಆಧಾರದ ಮೇಲೆ, ಜಾತಿ ಆಧಾರದ ಮೇಲೆ ಮೂರನೇ ಸ್ಥಾನದಲ್ಲಿದ್ದೀವಿ ಈ ನಾಯಕ ಸಮಾಜ, ಎಸ್ ಟಿ ಸಮಾಜ. ಆದರೂ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು, ಹಾಗೆ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೂಡ ಈ ಸಮಾಜನ ಗಮನಿಸಿ, ಈ ಸಮಾಜನ ಆಧರಿಸಿ ಕೆ ಎನ್ ರಾಜಣ್ಣರವರನ್ನ ಮತ್ತೆ ಕ್ಯಾಬಿನೆಟ್ ಮಂತ್ರಿಯಾಗಿ ಮಂತ್ರಿ ಮಂಡಲಕ್ಕೆ ಸೇರ್ಕೊಂಡು ಸಹಕಾರ ಮಿನಿಸ್ಟರ್ನ ಮತ್ತೆ ಕೊಡಬೇಕಾಗಿ ಮನವಿ ಮಾಡ್ಕೋತಾ ಇದ್ದೇವೆ. ಈ ಕರ್ನಾಟಕ ರಾಜ್ಯದಲ್ಲಿ ಈ ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ ಏನು ಸಂಯುಕ್ತದಿಂದ ಸ- ಬ- ವ- ಪ್ರತಿಭಟನೆ ಮಾಡಿದೆಯೋ, ಈ ಪ್ರತಿಭಟನೆ ಮುಖಾಂತರ ಡಿ ಕೆ ಶಿವಕುಮಾರ್ ಅವರಿಗೂ, ಈ ಕೆ ಪಿ ಸಿ ಸಿ ಅಧ್ಯಕ್ಷರವರಿಗೂ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮನವಿ ಮಾಡ್ಕೋತಾ ಇದ್ದೀವಿ. ನೋಡಿ, ಬಿಜೆಪಿ ಸರ್ಕಾರ ಇದ್ದಾಗಲೂ ಕೂಡ ಈ ಸಮಾಜಕ್ಕೆ ಉಪ ಮುಖ್ಯಮಂತ್ರಿ ಕೊಡ್ತೀವಿ ಶ್ರೀರಾಮುಲು ಅವರಿಗೆ ಅಂತ ಅನ್ಯಾಯ ಮಾಡಿದೆ. ಆಗ್ಲೂ ಕೂಡ ಈ ಸಮಾಜ ಎಚ್ಚೆತ್ಕೊಳ್ಳಿಲ್ಲ. ಬಟ್ ಈಗ ಎಚ್ಚೆತ್ಕೊಂಡಿದೆ. ಈ ಸಮಾಜದ ಸಂಘಟನೆ ಏನು ಅನ್ನೋದನ್ನ ಈ ರಾಜ್ಯದಲ್ಲಿ ತೋರಿಸ್ಕೊಡ್ತಾ ಇದ್ದೀವಿ. ಈ ಆ, ಜನಸಂಖ್ಯೆ ಆಧಾರದ ಮೇಲೆ ದಯಮಾಡಿ, ನಾವು ಮೂರನೇ ಸ್ಥಾನದಲ್ಲಿ ಇದ್ದೀವಿ. ಯಾವುದೇ ಸಮಾಜಕ್ಕಿಂತ ಕಮ್ಮಿ ಏನಿಲ್ಲ, ಮೂರನೇ ಸ್ಥಾನದಲ್ಲಿ ಇದೀವಿ ಈ ಜ- ಜಾತಿ ಆಧಾರದ ಮೇಲೆ ಹೋದ್ರೆ. ಆದ್ರಿಂದ ಈ ಸಮಾಜದಲ್ಲಿ ಕೆ ಎಂ ರಾಜಣ್ಣರವರಿಗೆ ಮತ್ತೆ ಸಹಕಾರ ಮಿನಿಸ್ಟರ್ ಕೊಡ್ಲೇಬೇಕು. ನಾಗೇಂದ್ರ ಅವರು ಕೂಡ ಕೂಡ ಏನು ಅವ್ರಿಗೆ ಮಂತ್ರಿ ಸ್ಥಾನ ಕೊಟ್ಟಿದ್ರಿಯೋ ಆ ಸ್ಥಾನ ಕೊಡ್ಲೇಬೇಕು. ಈ ಸಮಾಜನ ಯಾವುದೇ ರೀತಿ ಕಡೆಗಣಿಸ್ಬೇಡಿ. ಕಡೆಗಣಿಸಿದ್ರೆ ಮುಂದೆಲ್ಲ ಮುಂದೆ ಒಂದು ದಿನ ಈ ಕಾಂಗ್ರೆಸ್ ಪಕ್ಷ ಅನುಭವಿಸ್ಬೇಕಾಗುತ್ತೆ. ಈ ಸಮಾಜ ಯಾವುದೇ ರೀತಿ ಬೆಂಬಲ ಕೊಡಲ್ಲ ಅಂತ ಈ ಮ- ಈ ಮುಖಾಂತರ ಮನವಿ ಮಾಡ್ತಾ ಇದ್ವಿ, ಪ್ರತಿಭಟನೆ ಮುಖಾಂತರ ಮನವಿ ಮಾಡ್ತಾ ಇದ್ದೇವೆ ಎಂದು ನಾವು ಈಗ ಎರಡು ಮಾತುಗಳನ್ನು ಮುಗಿಸ್ತಂತ ಮುಗಿಸ್ತಾ ಇದ್ದೀನಿ. ಜೈ ವಾಲ್ಮೀಕಿ, ಒಂದೇ ವಾಲ್ಮೀಕಿ ಕೋಕಿಲಂ.